Snacks ಅಂದರೆ ಪ್ರತಿಯೊಬ್ಬರಿಗೂ ಕೂಡ ತುಂಬಾ ಇಷ್ಟ. ಟೀ ಟೈಮ್ಗಾಗ್ಬೋದು, ಸೈಡ್ ಡಿಶ್ ಥರ ಆಗ್ಬೋದು, ಲಂಚ್ ಬಾಕ್ಸಿಗಾಗ್ಬೋದು. ಈ ಥರ ಸ್ನ್ಯಾಕ್ಸ್ ಬೇಕಪ್ಪ ಅಂತ ಒಂದು ಇಮ್ಯಾಜಿನೇಷನ್ ಇರುತ್ತೆ, ಒಂದು ರುಚಿ ಇರುತ್ತೆ. ಎಲ್ಲಾದರೂ ಈ ಥರ ತಿಂದಿರ್ತೀರಾ ಅಥವಾ ಹೊಸ ರುಚಿ ಅಂತಲೂ ಕೂಡ ಹೇಳ್ಬೋದು. ಈ ರೀತಿಯಾಗಿ ನೀವು ಒಂದು ಸಲ ಸ್ನ್ಯಾಕ್ಸನ್ನು ಪ್ರಿಪೇರ್ ಮಾಡಿ ಕೊಡಿ, ಮನೆಯವರೆಲ್ಲ ನಿಮಗೆ ಫ್ಯಾನ್ಸ್ ಆಗಿಬಿಡ್ತಾರೆ, ಅಷ್ಟು ಇಷ್ಟಪಟ್ಟು ತಿಂತಾರೆ ಈ ಸೂಪರ್ಬಾಗಿರೋ ಅಂಥ ಪನ್ನೀರ್ ಸ್ನ್ಯಾಕ್ಸ ರೆಸಿಪಿಯನ್ನು. ತುಂಬ ಅಂದರೆ ತುಂಬಾ ಈಸಿ ಕೂಡ ಹೌದು, ಟೇಸ್ಟ್ ಅಂತೂ ನೀವು ಕೇಳಲೇಬೇಡಿ, ಅಷ್ಟು ಚೆನ್ನಾಗಿರುತ್ತೆ. ಪನ್ನೀರ್ ಅಂದರೆ ಕೇಳಬೇಕಾ ಟೇಸ್ಟ್ ಹೇಗಿರುತ್ತೆ ಅಂತ, ಅಷ್ಟು ಚೆನ್ನಾಗಿ ಈಸಿಯಾಗಿ ಮನೆಯಲ್ಲಿ ಇರೋ ಅಂಥ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ಮಾಡೋದು. ಬನ್ನಿ, ನಾನಿಲ್ಲಿ ಸುಮಾರು ಒಂದು ಇನ್ನೂರು ಗ್ರಾಮಷ್ಟು ಪನ್ನೀರನ್ನು ತೊಗೊಂಡಿದ್ದೀನಿ. ಇದು ಮನೆಯಲ್ಲಿ ಮಾಡಿರೋ ಅಂಥ ಪನ್ನೀರಲ್ಲ, ಎನಿ ಬ್ರ್ಯಾಂಡ್ ನೀವು ಯಾವ್ದು ಬೇಕಾದರೂ ತೊಗೊಳ್ಬೋದು. ನೀವು ಈ ಥರ ಗ್ರೇಟ್ ಬೇಕಾದರೂ ಮಾಡ್ಕೊಳ್ಬೋದು, ಇಲ್ಲ ಚೆನ್ನಾಗಿ ಕೈನಲ್ಲೇ ಸ್ಮ್ಯಾಶ್ ಮಾಡ್ತೀನಿ ಅಂತ ಅಂದರೆ ಸ್ಮ್ಯಾಶ್ ಬೇಕಾದರೂ ಮಾಡ್ಬೋದು. ನಾನು ಎರಡೂ ರೀತಿಯಾಗಿಯೂ ಕೂಡ ನಾನು ನಿಮಗೆ ತೋರಿಸಿದ್ದೀನಿ ನೋಡಿ. ಈ ರೀತಿಯಾಗಿ ನೀವು ಗ್ರೇಟ್ ಬೇಕಾದರೂ ಮಾಡ್ಬೋದು, ಇಲ್ಲ ಕೈನಲ್ಲಿ ಬೇಕಾದರೂ ನೀವು ಸ್ಮ್ಯಾಶ್ ಮಾಡ್ಬೋದು. ನಾನು ಕೈನಲ್ಲೇ ಮಾಡಿದೆ ಅರ್ಧ ಆದಮೇಲೆ. ಬನ್ನಿ, ಇದಕ್ಕೆ ಏನೆಲ್ಲ ಮಸಾಲ ಬೇಕು ಅಂತ ಅನ್ನೋದನ್ನು ನೋಡ್ಕೊಂಡು ಬರೋಣ. ನಾನಿಲ್ಲಿ ಎರಡು ಈರುಳ್ಳಿಯನ್ನು ಫೈನ್ ಚಾಪ್ ಮಾಡಿ ಹಾಕೋತಾ ಇದ್ದೀನಿ. ಇಂಗ್ರೀಡಿಯೆಂಟ್ ಕೂಡ ಕಡಿಮೆನೇ, ಬಟ್ ರುಚಿ ಮಾತ್ರ ಜಾಸ್ತಿ ಅಂತ ಹೇಳ್ಬೋದು. ಒಂದು ಮುಕ್ಕಾಲು ಸ್ಪೂನಷ್ಟು ಧನಿಯಾ ಪುಡಿ, ಒಂದು ಅರ್ಧ ಸ್ಪೂನಷ್ಟು ನೀವು ಮನೆಯಲ್ಲಿ ಖಾರ ಹೇಗೆ ತಿಂತೀರಾ ಅದ್ರ ಮೇಲೆ ನೀವು ಅಚ್ಚ ಖಾರದ ಪುಡಿ ಹಾಕ್ಕೊಳ್ಬೋದು. ನಾನಿಲ್ಲಿ ಅರ್ಧ ಸ್ಪೂನಷ್ಟು ಆ್ಯಡ್ ಮಾಡಿದ್ದೀನಿ. ಆಮ್ಚೂರ್ ಪೌಡರು ನೀವು ಬೇಕಂದರೆ ಹಾಕ್ಬೋದು, ಇದು ಆಪ್ಷನಲ್, ಬಟ್ ನನಗೆ ಸ್ವಲ್ಪ ಹುಳಿಯಾಗಿದ್ರೆ ಇಷ್ಟ ಅಂತ ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಸ್ವಲ್ಪ ಜೀರಿಗೆ ಪುಡಿ, ಅದು ಕೂಡ ಒಂದು ಅರ್ಧ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇಲ್ಲಿ ಕಾರ್ನ್ಫ್ಲೋರನ್ನು ತಗೊಂಡಿದ್ದೀನಿ, ಅದು ಸುಮಾರು ಒಂದು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ತಗೊಂಡಿದ್ದೀನಿ. ಅಕ್ಕಿ ಹಿಟ್ಟು ಸೇಮ್ ಈಕ್ವಲ್ ಕ್ವಾಂಟಿಟಿ ಮೂರು ಸ್ಪೂನಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಂದರೆ ಕಾರ್ನ್ಫ್ಲೋರ್ ಕ್ವಾಂಟಿಟಿನ ಜಾಸ್ತಿ ಮಾಡಿಕೊಂಡು ಅಕ್ಕಿ ಹಿಟ್ಟು ಕ್ವಾಂಟಿಟಿನ ಕಡಿಮೆ ಮಾಡ್ಕೊಳ್ಬೋದು. ರುಚಿಗೆ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇವಾಗ ಇದನ್ನೆಲ್ಲ ಡ್ರೈ ಮಿಕ್ಸ್ ಮಾಡೋಣ. ಚೆನ್ನಾಗಿ ಈವನ್ ಆಗಿ ಪನ್ನೀರ್ ಜೊತೆ ನಾವೇನೆಲ್ಲ ಇಂಗ್ರೀಡಿಯೆಂಟ್ಸನ್ನು ಹಾಕ್ಕೊಂಡಿದ್ದೀವಿ ಅದೆಲ್ಲ ಮಿಕ್ಸ್ ಆಗಬೇಕು. ಈಸಿಯಾಗಿಯೇ ಮಿಕ್ಸ್ ಆಗುತ್ತೆ.
ಒಂದು ಸೈಡಲ್ಲಿ ನೀವು ಟೀ ಮಾಡೋದಕ್ಕಿಟ್ಟು ಇನ್ನೊಂದು ಟ ಇನ್ನೊಂದು ಸೈಡಲ್ಲಿ ನೀವು ಈ ಒಂದು ಸ್ನ್ಯಾಕ್ಸ್ ರೆಸಿಪಿಯನ್ನು ಪ್ರಿಪೇರ್ ಮಾಡಿಬಿಡ್ಬೋದು, ಅಷ್ಟು ಈಸಿ. ಇಲ್ಲಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಉಂಡೆ ಕಟ್ಟು ಅದಕ್ಕೆ ಬರೋ ತನಕ ಹಾಕ್ಕೋಬೇಕು. ಸುಮಾರು ಒಂದು ಎರಡು ಸ್ಪೂನಷ್ಟು ನೀರು ಇಡ್ಸಿತ್ತು ಅಷ್ಟೇ ಸ್ನೇಹಿತರೆ, ಇದಕ್ಕೆ ಜಾಸ್ತಿ ನೀರಿನ ಅವಶ್ಯಕತೆ ಬರೋದಿಲ್ಲ. ನೋಡಿ, ಈ ರೀತಿಯಾಗಿ ಪ್ರಿಪೇರ್ ಆದರೆ ಸಾಕು. ಉಂಡೆ ಕಟ್ಟು ಅದಕ್ಕೆ ಬಂದರೆ ಸಾಕಾಗತ್ತೆ. ಇವಾಗ ಯಾವ ಸೈಜಲ್ಲಿ ಬೇಕು, ಯಾವ ಶೇಪಲ್ಲಿ ಬೇಕು ನೀವು ಪ್ರಿಪೇರ್ ಮಾಡ್ಕೊಳ್ಬೋದು. ನಾನಿಲ್ಲಿ ವಡೆ ಶೇಪು ಅಂದರೆ ರೌಂಡ್ ಶೇಪಲ್ಲಿ ಮಾಡಿದ್ದೀನಿ, ಮತ್ತು ಸಿಲಿಂಡರ್ ಶೇಪಲ್ಲಿ ಕೂಡ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕಾದರೂ ಮಾಡ್ಕೊಬೋದು, ಟೇಸ್ಟಲ್ಲಿ ಏನು ಡಿಫ್ರೆನ್ಸ್ ಬರೋದಿಲ್ಲ. ಇವಾಗ ರೆಡಿ ಮಾಡಿದ್ದೀನಿ. ಅದನ್ನು ಲೋ ಫ್ಲೇಮ್ನಲ್ಲಿ ಇಟ್ಬಿಟ್ಟು ಸುಮಾರು ಒಂದು ಎರಡರಿಂದ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ ಅಷ್ಟೇ. ಇದನ್ನು ಡೀಪ್ ಫ್ರೈ ಮಾಡ್ತಾ ಇಲ್ಲ, ತುಂಬ ಎಣ್ಣೆಯಲ್ಲಿ ಕರಿಯೋದು ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಪನ್ನೀರ್ ಹಾಕಿರೋದ್ರಿಂದ ಅಷ್ಟು ಎಣ್ಣೆಯಲ್ಲಿ ಫ್ರೈ ಮಾಡಿದ್ರೆ ತುಂಬ ಎರಡೂ ಕೂಡ ಹೆವಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಎರಡು ಸೈಡಲ್ಲೂ ಒಂದು ಸುಮಾರು ಕಲರ್ ಚೇಂಜ್ ಆಗೋ ತನಕ ಎರಡರಿಂದ ಮೂರು ಸಲ ಈ ಥರ ಹಿಂಗೆ ಮೇಲೆ ಕೆಳಗೆ ಮಾಡಿ ಮಾಡಿ ಎಣ್ಣೆಯಲ್ಲಿ ಫ್ರೈ ಮಾಡೋಣ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಆಹಾ, ಇನ್ನೊಂದು ಬೇಡವಾ, ಇನ್ನೊಂದು ಬೇಕು, ಇನ್ನೊಂದು ಬೇಕು ಅಂತ ಅನ್ನೋ ಥರ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಬಜ್ಜಿ ಬೋಂಡ ವಡೆ ಮಾಡ್ತಾನೇ ಇರ್ತೀವಿ. ಈ ರೀತಿಯಾಗಿ ಒಂದ್ಸಲ ಪನ್ನೀರ್ ಸ್ನ್ಯಾಕ್ಸನ್ನು ಪ್ರಿಪೇರ್ ಮಾಡಿ ತುಂಬ ಇಷ್ಟಪಡ್ತೀರಾ ನೀವು ಮನೆಯಲ್ಲೂ ಕೂಡ. ನೋಡಿ, ಈ ಥರ ಕಲರ್ ಚೇಂಜ್ ಆಗೋ ತನಕ ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ಇದನ್ನು ಸಪ್ರೇಟ್ ಮಾಡ್ಕೊಂಬಿಡೋಣ ಎಣ್ಣೆಯಿಂದ. ಮತ್ತು ಇದಕ್ಕೆ ನಾವು ಸೋಡಾ ಏನೂ ಹಾಕಿಲ್ಲ, ಆದರೂ ಕೂಡ ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ ಅಂದರೆ ಅಷ್ಟು ಸಾಫ್ಟಾಗಿ ಬರುತ್ತೆ. ನೀವೇ ನೋಡ್ತಾ ಇರ್ಬೋದು, ಅದು ಮಧ್ಯ ಮಧ್ಯೆ ಎಲ್ಲ ಓಪನ್ ಆಗಿಬಿಟ್ಟಿದೆ. ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸಾಫ್ಟಾಗಿ ಬರುತ್ತೆ. ಬಾಯಿನಲ್ಲಿಟ್ಟರೆ ಕರ್ಗೋಗುತ್ತೆ ಅಂತ ಹೇಳ್ತೀವಲ್ವ, ಆ ರೀತಿಯಾಗಿ. ನೋಡಿ, ಇಲ್ಲಿ ಎರಡೂ ಥರನೂ ನಾನು ಮಾಡಿ ತೋರಿಸ್ತೀನಿ, ರೌಂಡ್ ಶೇಪಲ್ಲಿ ಮತ್ತು ಸಿಲಿಂಡರ್ ಶೇಪಲ್ಲಿ. ನೀವು ಯಾವ ಶೇಪ್ ಬೇಕಾದರೂ ಮಾಡ್ಬೋದು, ಸ್ಕ್ವೇರ್ ಶೇಪ್ ಕೂಡ ಮಾಡ್ಕೊಳ್ಬೋದು ನೀವು ಇದನ್ನು. ಸೇಮ್ ಇದನ್ನು ಕೂಡ ಅಷ್ಟೇ, ಎರಡೂ ಸೈಡಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಕಲರ್ ಚೇಂಜ್ ಆಗೋ ತನಕ. ಅಷ್ಟು ಮಾಡಿಕೊಂಡ್ರೆ ಸೂಪರ್ ಆಗಿರೋವಂಥ ಪನ್ನೀರ್ ಸ್ನ್ಯಾಕ್ಸ್ ರೆಡಿ ಆಯಿತು. ಈಸಿನೇ ಅಲ್ವಾ ಸ್ನೇಹಿತರೆ? ಸೊ ಮತ್ತ್ಯಾಕೆ ತಡ, ಈ ವಿಡಿಯೋ ನೋಡಿದ ತಕ್ಷಣವೇ ನೀವೇನು ಮಾಡಬೇಕು, ಈ ಒಂದು ರೆಸಿಪಿಯನ್ನು ಮಿಸ್ ಮಾಡದೆ ಟ್ರೈ ಮಾಡಬೇಕು. ಯಾಕಂದರೆ ಅಷ್ಟು ಈಸಿಯಾಗಿರುವಂಥ ಟೇಸ್ಟಿಯಾಗಿರುವಂಥ ರೆಸಿಪಿ ಮತ್ತು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಕಡಿಮೆ ಖರ್ಚಲ್ಲಿ ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿನ್ನೋವಂಥ ರೆಸಿಪಿ. ನೋಡಿ, ತುಂಬ ಚೆನ್ನಾಗಿ ಫ್ರೈ ಆಗಿತ್ತು. ನೀವು ಕೂಡ ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಟೀ ಜೊತೆ ಕಾಂಬಿನೇಷನ್ ಅಂತೂ ಆಸಮ್ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಣ್ಣೆನ ಅಬ್ಸರ್ವ್ ಮಾಡ್ಕೊಳ್ಳೋದಿಲ್ಲ ಸ್ನೇಹಿತರೆ, ಇದಕ್ಕೆ ಎಣ್ಣೆ ಜಾಸ್ತಿ ಅಬ್ಸರ್ವೇ ಮಾಡ್ಕೊಳ್ಳೋದಿಲ್ಲ. ಒಂದು ಮೂರು ಸ್ಪೂನ್ ಅಷ್ಟೇ. ಇಷ್ಟ ಆಗತ್ತಲ್ವಾ? ಬಾಯ್ ಸ್ನೇಹಿತರೆ.